ವಿವಿಧ ಕ್ಷೇತ್ರಗಳಲ್ಲಿ ಆಯ್ಕೆ ಸನ್ಮಾನ ಕಾರ್ಯಕ್ರಮ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಶಹಾಬಾದ್ ತಾಲ್ಲೂಕು ಅಭಿವೃದ್ಧಿ ಹಿತದೃಷ್ಟಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಪ್ರಾಮಾಣಿಕವಾಗಿ ದುಡಿದ ಶಿವಪುತ್ರ ಕರುಣಿಕ ಮತ್ತು ಶರಣಗೌಡ ಪೊಲೀಸ್ ಪಾಟೀಲ್ ಹಾಗೂ ಬಾಬುರಾವ್ ಪಾಂಚಾಳ ಇವರಿಗೆ ಸೂಕ್ತ ಸ್ಥಾನಮಾನ ಸಿಕ್ಕಿದೆ ಎಂದು ರಾಜೇಶ್ ಯನಗುಂಟಿಕರ್ ಹೇಳಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡ ಸನ್ಮಾನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶಹಾಬಾದ್ ತಾಲ್ಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಹಾಗೂ ಸರ್ಕಾರಿ ನೌಕರರ ಸಂಘದ ತಾಲ್ಲೂಕು ಅಧ್ಯಕ್ಷರಾಗಿ ಆಯ್ಕೆಯಾದ ಶಿವಪುತ್ರ ಕರ್ಣಿಕ, ಸೇವಾ ಸಹಕಾರ ಸಂಘ ಬಂಕೂರು ಅಧ್ಯಕ್ಷರಾಗಿ ಶರಣಗೌಡ ಪೊಲೀಸ್ ಪಾಟೀಲ್ ಗೋಳಾಕೆ ಹಾಗೂ ಸೋಲಾಪುರ ರೈಲ್ವೆ ವಿಭಾಗ ರೈಲ್ವೆ ಬಳಕೆದಾರರ ಸಮಾಲೋಚನಾ ಸಮಿತಿಯ ಸದಸ್ಯರಾಗಿ ಬಾಬುರಾವ್ ಪಾಂಚಾಳ ಇವರಿಗೆ ರಾಜೇಶ್ ಯನಗುಂಟಿಕರ್ ಗೆಳೆಯರ ಬಳಗದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ದಶರಥ ಓಣಿ, ಶಿವಲಿಂಗಪ್ಪ ಹೆಬ್ಬಾಳ್ಕರ್, ನರಸಪ್ಪ ಕಣಕೇರಿ, ಶಿವರಾಜ್ ಕೋರೆ, ಮಹಾದೇವ್ ತರನಳ್ಳಿ, ಮಹಮ್ಮದ್ ಮಸ್ತಾನ್, ಸುಭಾಷ್ ಸಾಕೆರೆ, ಜಹೀರ್ ಅಹಮದ್ ಪಟವೇಗರ್, ಬಸವರಾಜ ಮಯೂರ್, ಪ್ರವೀಣ್ ರಾಜನ್, ಮೋಹನಹಳ್ಳಿ, ಮನೋಹರ್ ಕೊಳ್ಳೂರ, ಶಾ ಶಾವಶಾಲಾ ಪಟ್ಟಣಕರ್ ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿ ಜೆ ನಾಗರಾಜ್, ಶಹಾಬಾದ್. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಶಿಕ್ಷಕ ದಿನಾಚರಣೆಯ ಪ್ರಯುಕ್ತ ಜಿಲ್ಲೆಯಲ್ಲಿ ಜಿಲ್ಲಾ ಸಾಹಿತ್ಯ ಪರಿಷತ್ ವತಿಯಿಂದ ಸಾರ್ಥಕ ಶಿಕ್ಷಕ ಪ್ರಶಸ್ತಿಯನ್ನ ನೀಡಿದ್ದಕ್ಕಾಗಿ ಇವತ್ತಿನ ದಿನ ಶಹಾಬಾದ್ ನಾಗೇಶ್ ಅವರು ನಮ್ಮನ್ನ ಅಭಿನಂದಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಹೇಳುತ್ತೇನೆ. ಹೀಗೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ನಮಗೆ ಹೆಚ್ಚಿನ ಒಂದು ಜವಾಬ್ದಾರಿಯನ್ನ ಇವತ್ತಿನ ದಿನ ಸಾಹಿತ್ಯ ಪರಿಷತ್ ಕೊಟ್ಟಿದೆ. ನನ್ನ ಇಲಾಖೆಯಲ್ಲಿ ಅನೇಕ ಇವತ್ತು ಶಿಕ್ಷಕರ ಪರವಾಗಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಹಾಗೂ ಇಲಾಖೆಯ ಕಡೆಯಿಂದ ಆಗ್ತಕ್ಕಂಥ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಕೂಡ ಇವತ್ತು ನಾನು ಶಿಕ್ಷಕರಿಗೆ ಮುಟ್ಟಿಸಲು ಶತ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಮತ್ತು ಅದೇ ರೀತಿಯಾಗಿ ಇವತ್ತಿನ ದಿನ ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಕೂಡ ಇವತ್ತು ನಾನು ಶಹಾಬಾದ್ ತಾಲೂಕಿನಲ್ಲಿ ಕೆಲಸವನ್ನ ಮಾಡ್ತಿದ್ದೇನೆ. ಅನೇಕ ಇವತ್ತು ಸರ್ಕಾರದಿಂದ ಇವತ್ತು ಜ್ಯೋತಿ ಸಂಜೀವಿನಿ ಆಗಿರ್ಬೋದು ಅಥವಾ ಇನ್ನೊಂದು ಈಗ ಮಹಿಳೆಯರಿಗೆ ಋತು ರಜೆ ಅಂತೇಳಿ ಒಂದು ಅವರಿಗೆ ಕೂಡ ಇವತ್ತು ಕೆಲಸದಲ್ಲಿ ಅವರಿಗೆ ವಿತ್ ಪೇಮೆಂಟ್ ಜೊತೆಗೆ ಅವರಿಗೆ ರಜೆಯನ್ನ ಸರ್ಕಾರ ಘೋಷಣೆಯನ್ನ ಮಾಡಿದೆ. ನಾನು ಕೂಡ ಅವರಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇನ್ನೂ ಅನೇಕ ಕಾರ್ಯಗಳನ್ನ ಇವತ್ತು ನಾವು ಸರ್ಕಾರದಿಂದ ನಮ್ಮ ಇಲಾಖೆಗೆ ಅನೇಕ ಲಾಭಗಳನ್ನ ಇವತ್ತು ನಾವು ಶಿಕ್ಷಕರಿಗೆ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನ ಆ ಹೇಳಲಿಕ್ಕೆ ಬಯಸ್ತೇನೆ.
ಶಹಾಬಾದ ಎಲ್ಲ ವ್ಯಾಪಾರಸ್ಥರಿಗೂ ಮತ್ತು ಕಾಂಗ್ರೆಸ್ ಮುಖಂಡರಿಗೆ ನನ್ನ ನಮಸ್ಕಾರ. ಈ ಡಿ ಆರ್ ಸಿ ನನಗೆ ಮಾಡಿದ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ರಾಧಾಕೃಷ್ಣ ಸಾಹೇಬರು, ಪ್ರಿಯಾಂಕಾ ಸಾಹೇಬರು ಮತ್ತು ನಮ್ಮ ಎಲ್ಲ ಗುಲ್ಬರ್ಗ ಶಾಸಕರು ಮತ್ತು ಇಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ರಶೀದ್ ಸಾಹೇಬರು ಹಾಗೂ ಎಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ವ್ಯಾಪಾರಸ್ಥರ ಪರವಾಗಿ ನನಗೆ ಈ ಈ ಸ- ಇದು ಡಿ ಆರ್ ಸಿ ಮೆಂಬರ್ ಮಾಡಿದ್ದಾರೆ. ನಾನು ಶಾಬಾದ್ ಸಲುವಾಗಿ ಗುಲ್ಬರ್ಗ ಅಲ್ಲಿ, ವಾಡಿ ಅಲ್ಲಿ, ವಾಡಿ ಟು ಸೋಲಾಪುರ ಡಿವಿಷನ್ ಬರುತ್ತದೆ. ಎಲ್ಲ ಪ್ರಯತ್ನವನ್ನು ಆ, ನಿಷ್ಕಾಳಜವಾಗಿ ಕಾಳಜಿವಾಗಿ ಮತ್ತು ಆ, ಚೆನ್ನಾಗಿ ಮಾಡ್ತೀನಿ ಅಂತ ತಮ್ಮಲ್ಲಿ ಹೇಳುತ್ತೇನೆ. ನಮಸ್ಕಾರ.
ಸರ್, ಎಲ್ಲರಿಗೆ ನನ್ನ ನಮಸ್ಕಾರ. ಅವರು ಬಚ್ಚಾಳ್ ಸಾಹೇಬರಿಗೆ ಸನ್ಮಾನ್ಯ ಶ್ರೀ ಎಂ ಪಿ ಸಾಹೇಬರಾದ ರಾಧಾಕೃಷ್ಣ ಸಾಹೇಬರು ಒಂದು ಬೆಟ್ಟ ಕೃಪಾದಿಂದ ಅವ್ರಿಗೆ ಏನಪ್ಪ ಡಿ ಆರ್ ಸಿ ಮೆಂಬರ್ ಮಾಡ್ಯಾರ. ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸ್ಟೇಟ್ ಅಧ್ಯಕ್ಷರು, ಅವ್ರ ಕೃಪಾದಿಂದ ಮತ್ತ ಪ್ರಿಯಾಂಕಾ ಸಾಹೇಬ್ ಉಸ್ತುವಾರಿ ಮಂತ್ರಿನಿಂದ ಇವ್ರಿಗೆ ಏನಂತದ ಒಂದು ರೈಲ್ವೆದಾಗ ಈ ಶಾಬಾದ್ನಿಂದ ಸೋಲಾಪುರ ಡಿವಿಷನ್ ತನ ಯಾವುದೇ ತೊಂದರೆಗಳು ಮತ್ತು ಸೌಲಭ್ಯಗಳು ಒಂದು ಯಾರಾದ್ರೂ ಸಾಹೇಬ್ರ ಕಡೆಯಿಂದ ಹೇಳಿದ್ರ ಏನಂತದ ಒದಗಿಸ್ತಾರ. ಅವರು ಒಂದು ಆಕ್ಟಿವ್ ಅರ. ರೈಲ್ವೆ ಬಗ್ಗೆದಾಗ ಅವ್ರಿಗೆ ಪೈಲೇನು ಅವ್ರು ಏನಂತ ಇದ್ರ ನಿಂತ ಮೆಂಬರ್ ಆಗ್ಯಾರ. ಮತ್ತೇನಂತದ ಈಗ ಸಾಹೇಬ್ರು ಒಂದು ಕೃಪಾ ಆಶೀರ್ವಾದ ನಿಂತ ಡಿ ಆರ್ ಸಿ ಮೆಂಬರ್ ಮಾಡ್ಯಾರ. ಅವ್ರು ಏನಂತದ ಎಲ್ಲರಿಗೆ ತಗೊಂಡು ಜನರ ಸಮಸ್ಯೆಗಳು ಏನಂತ ಬಗೆಹರಿಸ್ತಾರ ಅಂತ ನನಗ ವಿಶ್ವಾಸ ಅದ. ಅವ್ರಿಗೆ ಮಾಡಿದ್ದು ತುಂಬಾ ಸಂತೋಷ.